hindutva का भावना है सब पे, HINDU ज़्यादा है यहाँ पे, HINDU प्रदेश होना चाहिए।
अच्छा, Uttarakhand.
Uttarakhand.
अलग स्टेट का क्यों नहीं जरूरत है? स्टेट की जरूरत तो है HINDU की।
अच्छा है, मतलब हिंदुओं की एक देवभूमि होनी चाहिए जो सिर्फ हिंदुओं की हो।
है? होना, हाँ।
ये देखिए कि एक ज़माने से, अंग्रेज़ों के ज़माने से सब एक दूसरे के साथ रह रहे हैं। आज वो HINDU देव भूमि क्यों हो गई?
ಅತಿಕ್ರಮಣದ ಹೆಸರಲ್ಲಿ ಮಸೀದಿ ದರ್ಗಾಗಳ ತೆರವು, ಮತ್ತೊಂದು ಕಡೆ muslim ವ್ಯಾಪಾರಿಗಳಿಗೆ ನಿರಂತರ ಬಹಿಷ್ಕಾರ, ಮುಸ್ಲಿಮರನ್ನು ಹೊರದಬ್ಬಲು ಇನ್ನಿಲ್ಲದಂತಹ ಪ್ರಯತ್ನಗಳು, ಇಲ್ಲಿಂದ ಹೊರಡಿ ಎಂದು ಬಹಿರಂಗವಾಗಿಯೇ ನೀಡುವಂತಹ ಕರೆಗಳು ಸದ್ಯ Uttarakhand ದಲ್ಲಿ ನಡೆಯುತ್ತಿರುವಂತಹ ಅಪಾಯಕಾರಿ ಬೆಳವಣಿಗೆಗಳಿವು. ಒಂದು ಕಾಲದಲ್ಲಿ HINDU ಮುಸ್ಲಿಮರು ಒಟ್ಟಾಗಿ ಬದುಕ್ತಾ ಇದ್ದ ಪ್ರದೇಶಗಳಲ್ಲೀಗ ಮುಸ್ಲಿಮರನ್ನು ತೆರವುಗೊಳಿಸಲಾಗ್ತಾ ಇದೆ. ದೇವಭೂಮಿ ಹಿಂದೂಗಳಿಗೆ ಮಾತ್ರ ಎನ್ನುವ ಸೆಂಟಿಮೆಂಟ್ ಅನ್ನು ರಾಜಕೀಯವಾಗಿ ಬಳಸಿ ದ್ವೇಷ ಭೂಮಿಯಾಗಿ ಬದಲಾಗ್ತಾ ಇದೆಯಾ Uttarakhand ರಾಜ್ಯ? ಇಂತಹ ಒಂದು ಕಳವಳಕಾರಿ ಪ್ರಶ್ನೆಯನ್ನು ಮುಂದಿಡುತ್ತೆ the Quint ವೆಬ್ಸೈಟ್ನ ವರದಿಗಾರ್ತಿ ಫಾತಿಮಾ ಖಾನ್ ಅವರ ಈ ವಿಶೇಷ ವಿಡಿಯೋ ವರದಿ.
ಸುಮಾರು 24 ನಿಮಿಷಗಳ ವಿಡಿಯೋ ವರದಿಯಲ್ಲಿ Uttarakhand ದ ಸದ್ಯದ ಪರಿಸ್ಥಿತಿಗೆ ಸಂಬಂಧಿಸಿ ಹಲವು ಘಟನೆಗಳ ಬಗ್ಗೆ ಬೆಳಕು ಚೆಲ್ಲಿದ್ದಾರೆ ಫಾತಿಮಾ ಖಾನ್. ಘರ್ಷಣೆಗಳಿಂದ ತತ್ತರಿಸಿದ ಹಲ್ದ್ವಾನಿ, ಕಮಲುವ ಗಾಂಜಾ ಪ್ರದೇಶಗಳಿಗೆ ಹೋಗಿ ಪರಿಸ್ಥಿತಿಯನ್ನ ಅವಲೋಕಿಸಿದ್ದಾರೆ, ಸ್ಥಳೀಯರನ್ನ ಮಾತನಾಡಿಸಿದ್ದಾರೆ ಮತ್ತು ದೇವಭೂಮಿಯ ಹೆಸರಿನ Uttarakhand ದ್ವೇಷ ಭೂಮಿಯಾಗಿ ಬದಲಾಗ್ತಾ ಇರುವ ಬಗ್ಗೆ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಈ ವರದಿಯನ್ನು ಪರಿಶೀಲಿಸಿ ಅವಲೋಕಿಸಿದ ನಂತರ ನಾವು ಕೆಲವೊಂದು ವಿಚಾರಗಳ ಬಗ್ಗೆ ತಿಳಿದುಕೊಂಡೆವು. ಸದ್ಯ Uttarakhand ದಲ್ಲಿ ನಡೀತಾ ಇರೋದೇನು ಅನ್ನೋದನ್ನ ಫಾತಿಮಾ ಅವರ ವರದಿಯನ್ನು ಆಧರಿಸಿ ವಿವರಿಸುವ ಪ್ರಯತ್ನವನ್ನ ನಾವು ಮಾಡ್ತೇವೆ ಈ ವಿಶೇಷ ವಿಡಿಯೋದಲ್ಲಿ. The Quint ವರದಿ ಹೇಳುವ ಹಾಗೆ ಸದ್ಯ Uttarakhand ಮೊದಲಿನ ಹಾಗಿಲ್ಲ. ಬ್ರಿಟಿಷರ ಕಾಲದಿಂದಲೂ ಒಂದಾಗಿ ಬಾಳಿ ಬದುಕ್ತಾ ಇದ್ದ ಅಲ್ಲಿನ ಮನಸ್ಸುಗಳೀಗ ಒಡೆದು ಚೂರಾಗಿದೆ. ಹಲ್ದ್ವಾನಿಯ ಮುನೀಫಾ ಖಾತೂನ್ ಎಂಬುವರ ಮನೆ ಮುಂದೆ ಇದ್ದ ಮಸೀದಿ ಮತ್ತು ಮದ್ರಸಾವನ್ನ ಇತ್ತೀಚೆಗೆ ಧ್ವಂಸಗೊಳಿಸಲಾಗಿದೆ. ಜೊತೆಗೆ ಆಗ ನಡೆದ ಗೋಲಿಬಾರ್ 6 ಜೀವಗಳನ್ನ ಬಲಿ ಪಡೆದಿದೆ. ತನ್ನ ಮನೆಯ ಮೇಲೆ ಪೊಲೀಸರೇ ದಾಳಿ ನಡೆಸಿ ಸೊತ್ತುಗಳನ್ನು ನಾಶಗೈದಿದ್ದಾರೆ ಅನ್ನೋದು ಮುನೀಫಾ ಅವರ ಆರೋಪ. ಹಲ್ದ್ವಾನಿಯಲ್ಲಿ ಮದ್ರಸಾ ಮತ್ತು ಮಸೀದಿ ಇದ್ದ ಜಾಗದಲ್ಲಿ ಈಗ ಪೊಲೀಸ್ ಚೌಕಿ ತಲೆ ಎತ್ತಿದೆ.
ಹಲ್ದ್ವಾನಿಯ ಮತ್ತೊಬ್ಬ muslim ಮಹಿಳೆ ಪೊಲೀಸರು ಮನೆಯಲ್ಲಿದ್ದಂತಹ ಮಹಿಳೆಯೊಬ್ಬರ ಹಣೆಗೆ ಮತ್ತು 7 ವರ್ಷದ ಮಗನ ಮೇಲೆ ಬಂದೂಕು ಇಟ್ಟು ಬೆದರಿಕೆ ಒಡ್ಡಿದರು ಎಂದು ಆರೋಪಿಸ್ತಾರೆ. ನೀವು ಹಂದಿ ಮಾಂಸ ತಿನ್ನಿ ಎಂದಿದ್ರು ಎಂದು ಅವರು ಆರೋಪವನ್ನು ಮಾಡ್ತಾರೆ.
ಆದರೆ ಈ ಎಲ್ಲ ಆರೋಪಗಳನ್ನು ಪೊಲೀಸ್ ಇಲಾಖೆ ನಿರಾಕರಿಸಿದೆ. ಆರೋಪಗಳು ಸುಳ್ಳಾಗಿದ್ದು ಪ್ರಕರಣಕ್ಕೆ ಸಂಬಂಧಿಸಿ ಮೆಜಿಸ್ಟೀರಿಯಲ್ ತನಿಖೆ ನಡೆಸಲಾಗುವುದು ಎಂದು ಹೇಳಿದೆ. ಆದರೆ ಹಲ್ದ್ವಾನಿಯಲ್ಲೇ ಬದುಕು ಕಟ್ಟಿದ, ಅಲ್ಲೇ ಜೀವನವನ್ನು ಸಾಗಿಸಿದ ಮುನೀಫಾ ಅವರೀಗ ತವರನ್ನು ತೊರೆದು ಹೋಗಬೇಕಾದಂತಹ ಪರಿಸ್ಥಿತಿಯಲ್ಲಿದ್ದಾರೆ. ಹಲ್ದ್ವಾನಿಯಲ್ಲಾದ ಗಾಯ ಈ ಒಂದು ಮನೆಯದ್ದಲ್ಲ. ಮದ್ರಸಾ ಮಸೀದಿಯನ್ನು ಅಧಿಕಾರಿಗಳ ನೇತೃತ್ವದ ತಂಡ ಧ್ವಂಸಗೈದ ನಂತರ ಅಲ್ಲಿ ಪರಿಸ್ಥಿತಿ ಬಿಗಡಾಯಿಸಿತ್ತು. ಆನಂತರ ಕಂಡಲ್ಲಿ ಗುಂಡಿಕ್ಕಲು ಆದೇಶ ನೀಡಲಾಗಿತ್ತು. ಗುಂಡೇಟಿನಿಂದ 6 ಮಂದಿ ಮೃತಪಟ್ಟರು. ಬಲಿಯಾದವರಲ್ಲಿ 43 ವರ್ಷದ ಜಾಹಿದ್ ಮತ್ತು 17 ವರ್ಷದ ಅವರ ಮಗ ಅನಸ್ ಕೂಡ ಸೇರಿದ್ದ.
समाज छड़ेल में काम करते थे, उनको फ़ोन किया, मैंने कहा भैया यहाँ फोर्स गई हुई है मलिक के बगीचे में, तुम ज़रा देखभाल के अपने घर को आना। तो बोले ठीक है खाला आप परेशान ना हो, मैं अपना टाइम से घर आ जाऊँगा। आ गए वो टाइम से घर भी आए। तो बेटी ने हमारी कहा कि ज़रा दूध ले आओ नवासे के लिए, दूध ख़त्म हो गया है, क्या पता क्या है क्या नहीं है, दुकानें बंद होती चली जा रही थी। तो वो दूध लेने के लिए बस 150-200 मीटर कदम की दूरी पे वो गए घर से, और वहाँ फ़ोन पे बात कर रहे थे, और बात ही करते करते इतने में गोलियाँ चली। पीछे से बेटा आया कि ला मैं अपने पापा को देख के लाऊं, दूध लेने इस वक्त क्यों निकले। अब पता नहीं बेटे ने गोली लगते हुए देखा या क्या हुआ क्या नहीं हुआ, उसको भी वहीं पर गोली का निशाना बना दिया गया।
ಇದು ಮೊಮ್ಮಗ ಸೇರಿ ಮನೆಯ ಇಬ್ಬರು ಸದಸ್ಯರನ್ನು ಕಳೆದುಕೊಂಡಂತಹ ಮುಮ್ತಾಜ್ ಅವರ ಮಾತು. ಆದರೆ ಗುಂಡೇಟಿನಿಂದ ಮೃತಪಟ್ಟಂತಹ 6 ಮಂದಿಯನ್ನು ಪೊಲೀಸರು ಗಲಭೆಕೋರರು ಎಂದು ಕರೆದಿದ್ದಾರೆ.
2021ರ ಡಿಸೆಂಬರ್ನಲ್ಲಿ hindutva ನಾಯಕರು, ಉಗ್ರ ಭಾಷಣಕಾರರು Uttarakhand ದಲ್ಲಿ ನಡೆಸಿದ್ದ ಧರ್ಮ ಸಂಸದ್ ನಿಮಗೆ ನೆನಪಿರಬಹುದು. ಮುಸ್ಲಿಮರ ಸಾಮೂಹಿಕ ಹತ್ಯೆಗೆ ಕರೆ ನೀಡಿದ್ದ ಕಾರ್ಯಕ್ರಮ ಅದು.
या तो खुद मरने को तैयार रहो या मारने को तैयार रहो, दूसरा कोई विकल्प नहीं है। यहाँ की पुलिस को, यहाँ के नेताओं को, यहाँ की फौज को, यहाँ के हर HINDU को अस्त्र उठा करके इस सफाई अभियान को करना पड़ेगा। इसके अलावा कोई दूसरा विकल्प नहीं है।
ಧರ್ಮ ಸಂಸದ್ನಲ್ಲಿ ಸ್ವಾಮಿ ಪ್ರಬೋಧಾನಂದ ಗಿರಿ ಎಂಬಾತ ನೀಡಿದ್ದ ದ್ವೇಷದ ಕರೆಗಳಿವು. ದೇವಭೂಮಿ ಜಿಹಾದಿಗಳ ನಿಯಂತ್ರಣದಲ್ಲಿದೆ, ಜಿಹಾದಿಗಳು ಲವ್ ಜಿಹಾದ್, ಲ್ಯಾಂಡ್ ಜಿಹಾದ್ನಲ್ಲಿ ತೊಡಗಿದ್ದಾರೆ ಎನ್ನುವ ಪ್ರಚಾರಗಳು Uttarakhand ದಲ್ಲಿ ಎಗ್ಗಿಲ್ಲದೆ ನಡೆದಿದೆ. ಇಂತಹ ದ್ವೇಷ ಭಾಷಣಗಳು, ದ್ವೇಷದ ಮಾತುಗಳ ಪರಿಣಾಮ ಕ್ರಮೇಣ ಮುಸ್ಲಿಮರ ಮೇಲಿನ ವ್ಯಾಪಾರ ಬಹಿಷ್ಕಾರವೂ ಹೆಚ್ಚಿತು. ಮುಸ್ಲಿಮರ ಅಂಗಡಿಗಳ ಶಟರ್ಗಳಲ್ಲಿ ಪೋಸ್ಟರ್ಗಳನ್ನು ಅಂಟಿಸಲಾಯಿತು. ನಾಜಿಗಳ ರೀತಿ ಚಿಹ್ನೆಗಳನ್ನು ಬರೆಯಲಾಯಿತು.
2023ರ ಜೂನ್ನಲ್ಲಿ ಹಲ್ದ್ವಾನಿಯ ಕಮಲುವ ಗಾಂಜಾ ಎಂಬಲ್ಲಿ ನಫೀಸ್ ಎಂಬವರಿಗೆ ಗುಂಪು ಹಲ್ಲೆಯನ್ನು ನಡೆಸಿ ತಲೆಯನ್ನು ಬೋಳಿಸಿ ಮೆರವಣಿಗೆ ನಡೆಸಲಾಯಿತು. ನಫೀಸ್ ಗೋವಿನ ಮೇಲೆ ಅತ್ಯಾಚಾರ ಎಸಗಲು ಯತ್ನಿಸಿದ್ದ ಎನ್ನುವ ವದಂತಿಯನ್ನು ಹರಡಲಾಗಿತ್ತು. ಆರ್ಗನೈಸರ್, ಓಪ್ ಇಂಡಿಯಾದಂತಹ ಬಲಪಂಥೀಯ ವೆಬ್ಸೈಟ್ಗಳು ಈ ವದಂತಿಯನ್ನು ಸುದ್ದಿಯಾಗಿ ಪ್ರಕಟಿಸಿದ್ವು. ಆದರೆ ಬಾಕಿ ಸಂಬಳ ಕೇಳಿದ್ದಕ್ಕೆ ನಫೀಸ್ ಕೆಲಸ ಮಾಡ್ತಾ ಇದ್ದ ಸ್ಥಳದ ಮಾಲೀಕ ಈ ಸುಳ್ಳನ್ನು ಹಬ್ಬಿಸಿದ್ದ ಎಂದು ಅನಂತರ ಸ್ಥಳೀಯರೇ ಮಾಹಿತಿ ನೀಡಿದರು. ಆದರೆ ಈ ಸುಳ್ಳು ಬಲಪಂಥೀಯರಿಗೆ ದ್ವೇಷ ಪ್ರಚಾರದ ಸರಕಾಗಿತ್ತು. ಈ ಘಟನೆ ನಡೆದ ಬಳಿಕ ಇದೇ ಪ್ರದೇಶದಲ್ಲಿದ್ದ muslim ವ್ಯಾಪಾರಿಗಳು ಅಂಗಡಿ ಖಾಲಿ ಮಾಡುವಂತೆ ಒತ್ತಡ ಹೇರಲಾಯಿತು. ಆದರೆ ಕೆಲವು ಕಡೆ HINDU ಮಾಲೀಕರು ಈ ವ್ಯಾಪಾರಿಗಳ ಬೆಂಬಲಕ್ಕೂ ಕೂಡ ನಿಂತರು.
प्रेम वाली बात है, मेरी दुकानदार है, मेरी गारंटी है उनकी।
क्या आपकी गारंटी? कोई गलत काम करेगा तो भी आपकी गारंटी?
हाँ, तो मेरी गारंटी है, गारंटी मेरी है।
आपकी गारंटी है?
2024ರ ಫೆಬ್ರವರಿಯಲ್ಲಿ ಕಮಲುವ ಗಾಂಜಾಗೆ the Quint ತಂಡ ಭೇಟಿ ನೀಡಿತ್ತು. ಇಲ್ಲಿ ಇವತ್ತಿಗೂ ಕೂಡ ಮುಸ್ಲಿಮರು ಭಯದ ವಾತಾವರಣದಲ್ಲಿ ಬದುಕ್ತಾ ಇದ್ದಾರೆ ಎಂದು ಹೇಳುತ್ತದೆ ಕ್ವಿಂಟ್ ವರದಿ. ಅಲ್ಲಿನ ಸದ್ಯದ ಪರಿಸ್ಥಿತಿಯ ಬಗ್ಗೆ ಮಾತನಾಡಲು ಭಯಪಡುವಂತಹ ವಾತಾವರಣ ಇದೆ ಎನ್ನುತ್ತಾರೆ ವ್ಯಾಪಾರಿಗಳು.
Uttarakhand ದಲ್ಲಿ ನಿರಂತರವಾಗಿ ಹಿಂದೂಗಳಿಗೆ ಅಪಾಯ, ದೇವಭೂಮಿಗೆ ಅಪಾಯ ಎನ್ನುವ ಪ್ರಚಾರಗಳನ್ನು ನಡೆಸಲಾಗ್ತಾ ಇದೆ. ನಿರಂತರ ದಬ್ಬಾಳಿಕೆ, ಹಲ್ಲೆ, ಹಿಂಸಾಚಾರಗಳಿಗೆ ಮುಸ್ಲಿಮರು ಗುರಿಯಾಗ್ತಾ ಇದ್ರು. ಮುಸ್ಲಿಮರಿಂದಲೇ ಅಪಾಯ ಎನ್ನುವ ಸುಳ್ಳನ್ನ ವ್ಯವಸ್ಥಿತವಾಗಿ ಪ್ರಚಾರ ಮಾಡಲಾಗಿದೆ. hindutva ಎಮೋಷನ್ಗೆ ನೆರವಾಗಲು ಮಸೀದಿ, ದರ್ಗಾಗಳ ನೆಲಸಮ ಎಗ್ಗಿಲ್ಲದೆ ನಡೀತಾ ಇದೆ ಎನ್ನುವುದು the Quint ವರದಿಯ ಸಾರಾಂಶ.
Uttarakhand ದಲ್ಲಿ ಹಲವಾರು ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರಗಳಿವೆ. ಎಲ್ಲ ಧರ್ಮಗಳ ಧಾರ್ಮಿಕ ಕ್ಷೇತ್ರಗಳಿದ್ರೂ ಕೂಡ ಇಲ್ಲಿರುವಂತಹ ಹಿಂದೂಗಳ ಧಾರ್ಮಿಕ ಕ್ಷೇತ್ರಗಳಿಗೆ ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಭೇಟಿ ನೀಡುತ್ತಾರೆ. ಹರಿದ್ವಾರಕ್ಕೆ ವಿಶ್ವದ ಎಲ್ಲೆಡೆಯಿಂದ ಜನರು ಬರ್ತಾರೆ. 2023ರ ಜೂನ್ನಲ್ಲಿ ಹರಿದ್ವಾರದಲ್ಲಿ ನಡೆದಂತಹ ಘಟನೆಯೊಂದರ ವಿಡಿಯೋ ಇದು.
यहाँ पे केवल हिंदू आ सकता है, उसके अलावा कोई नहीं आ सकता। बाहर बाहर गेट के बाहर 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 जाइए।
ಗಂಗಾ ಘಾಟ್ನಿಂದ muslim ದಂಪತಿಯನ್ನು ಬಲವಂತವಾಗಿ ಹೊರಗೆ ಕಳಿಸ್ತಾ ಇರುವಂತಹ ಈ ವಿಡಿಯೋ ಈ ಹಿಂದೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಇದಕ್ಕೂ ಮೊದಲು ಆದಿತ್ಯನಾಥ್ ಸೇರಿದಂತೆ ಹಲವು hindutva ನಾಯಕರು ಹರಿದ್ವಾರದ ಹರ್ಕಿ ಪೌರಿಗೆ ಹಿಂದೂಗಳಲ್ಲದವರಿಗೆ ಭೇಟಿಗೆ ಅವಕಾಶ ನೀಡಬಾರದು ಎಂದು ಹೇಳಿಕೆ ನೀಡಿದ್ದನ್ನು ಇಲ್ಲಿ ಉಲ್ಲೇಖಿಸಲೇಬೇಕು.
ಬರೀ ಗೋರಿಗಳನ್ನ ಹೊಡೆದು ಹಾಕ್ತಾ ಕುಪ್ರಸಿದ್ಧಿ ಗಳಿಸಿರುವ ಈಕೆ ರಾಧಾ ಸೇಮ್ಟಲ್ ಧೋನಿ. ಈಕೆ Uttarakhand ದ ಬಲಪಂಥೀಯ ಕಾರ್ಯಕರ್ತೆ. ಸದ್ಯದ ಈಕೆಯ ಕೆಲಸ ಗೋರಿಗಳನ್ನ ಒಡೆದು ಹಾಕೋದು. ಆದರೆ ಇಲ್ಲಿ ಗಮನಿಸಬೇಕಾದ ಅಂಶ ಎಂದರೆ, ಅತಿಕ್ರಮಣದ ಹೆಸರಲ್ಲಿ ಮಸೀದಿ ಗೋರಿಗಳನ್ನ ತೆರವುಗೊಳಿಸುವ ಈ ಕೆಲಸಕ್ಕೆ ಮುಂದಾಳತ್ವ ವಹಿಸಿರುವುದು ಸ್ವತಃ Uttarakhand ಮುಖ್ಯಮಂತ್ರಿ ಪುಷ್ಕರ್ ಧಾಮಿ.
राज्य के अंदर आज 5000 एकड़ से भी ज्यादा जमीन हमने जो लैंड जिहाद के रूप में अतिक्रमण की गई थी, उस अतिक्रमण को मुक्त कराने का काम हमने किया।
2023ರ ಮೇ ತಿಂಗಳಲ್ಲಿ Uttarakhand ಸರ್ಕಾರ 440 ಗೋರಿಗಳು, 45 ಮಂದಿರಗಳನ್ನು ಧ್ವಂಸಗೊಳಿಸಿದೆ. ತರಾಯ್ ಪಶ್ಚಿಮ ಅರಣ್ಯ ವಲಯದಲ್ಲಿದ್ದ ಪ್ರಸಿದ್ಧ ನಾಥ್ ಪೀರ್ ಬಾಬಾ ಮಜಾರ್ ಕೂಡ ಇದರಲ್ಲೊಂದು. ದಶಕಗಳ ಇತಿಹಾಸವಿದ್ದ ಈ ಜಾಗವೀಗ ಬರೀ ಬಯಲಾಗಿ ಬಿಟ್ಟಿದೆ. ಎಲ್ಲಾ ಧರ್ಮದವರು ಬರ್ತಾ ಇದ್ದಂತಹ ಜಾಗವೀಗ ಯಾವ ಗುರುತನ್ನು ಉಳಿಸದೆ ಅಳಿದು ಹೋಗಿದೆ. ಮೃತಪಟ್ಟಂತಹ ಜನರ ಸಮಾಧಿಗಳನ್ನು ಕೂಡ ಇಲ್ಲಿ ಧ್ವಂಸಗೊಳಿಸಲಾಗಿದೆ. ನಾಥ್ ಪೀರ್ ಬಾಬಾ ಮಜಾರ್ ಹತ್ತಿರದಲ್ಲೇ ಇರುವಂತಹ ಸತಿ ಮಂದಿರ ಕೂಡ ತೆರವುಗೊಳಿಸಬೇಕೆಂದು ಅಧಿಕಾರಿಗಳು ಈ ಹಿಂದೆ ಹೇಳಿದರು. ಅತಿಕ್ರಮಣ ಮಾಡಿದಂತಹ ಭೂಮಿಯಲ್ಲಿ ಈ ಮಂದಿರ ಇದೆ ಎನ್ನಲಾಗಿತ್ತು. ಆದರೆ ದೇವಸ್ಥಾನಕ್ಕೆ ಈವರೆಗೆ ಯಾವುದೇ ಸಮಸ್ಯೆ ಆಗಿಲ್ಲ. ಇಲ್ಲಿನ ರಾಮನಗರದಲ್ಲಿರುವ ಥಪ್ಲಿ ಬಾಬಾ ಮಜಾರನ್ನು 2023ರಲ್ಲಿ ಧ್ವಂಸಗೊಳಿಸಲಾಗಿತ್ತು. ಈ ಮಜಾರ್ಗೆ ಹಿಂದೂ ಮುಸ್ಲಿಮರು ಸೇರಿದಂತೆ ಸರ್ವಧರ್ಮೀಯರು ಹೋಗ್ತಾ ಇದ್ರು.
ये पहले मज़ार ऐसी होती थी और अब बिल्कुल ऐसा बिल्कुल प्लेन कर दिया गया है, ऊपर बिल्कुल प्लेन कर दिया गया है।
मानते तो सभी थे, मतलब 75% तो हिंदू मानते थे और 25% मोमडन।
अच्छा।
वो भी जो बाहर क्षेत्र से आते थे, इतने मानते थे भाई।
हम्म। आप हिंदू हैं?
हम तो हिंदू हैं।
ಮೋದಿ ಸರ್ಕಾರ ದೇಶದಲ್ಲಿ ಅಧಿಕಾರಕ್ಕೆ ಬಂದ ನಂತರ Uttarakhand hindutva ದ ಪ್ರಯೋಗಶಾಲೆ ಆಗಿದೆ. ನಮ್ಮ ಭೂಮಿ ಕದ್ದಿದ್ದಾರೆ, ಕೆಲಸ ಕದ್ದಿದ್ದಾರೆ ಎನ್ನುವ ಆರೋಪಗಳನ್ನು ಹೊರಿಸಿ ಮುಸ್ಲಿಮರ ವಿರುದ್ಧ ಹಿಂದೂಗಳನ್ನು ಎತ್ತಿ ಕಟ್ಟುತ್ತಾ ಇದ್ದಾರೆ ಎಂದು Uttarakhand ದ ಸಾಮಾಜಿಕ ಹೋರಾಟಗಾರರು ಆರೋಪಿಸುತ್ತಾರೆ.
ये फैलाया जा रहा है कि muslim लोग यहाँ पर आकर के उन्होंने बड़ी मात्रा में ज़मीन खरीद ली है या हमारे कारोबारों पर कब्जा कर लिया है। इस तरह का उनका एक पूरा एक दुष्प्रचार उनका चल रहा है और उसमें लोग फंसते जा रहे हैं।
तो Uttarakhand के अंदर तो बाकायदा, Uttarakhand ही नहीं पूरे देश के अंदर हम लोग देख रहे हैं कि राम के नाम पर, धर्म के नाम पर लोगों को बांटा जा रहा है और वही कड़ी जो है Uttarakhand के अंदर भी दिखाई दे रही है।
ಹಿಂದೂಗಳಿಗೆ ಮಾತ್ರ ಈ ರಾಜ್ಯ ಎನ್ನುವ ಮನಸ್ಥಿತಿಯನ್ನ ಈಗಾಗಲೇ ಸೃಷ್ಟಿಸಲಾಗಿದೆ. ಈಗಾಗಲೇ ಏಕರೂಪ ನಾಗರಿಕ ಸಂಹಿತೆ ಕಾಯ್ದೆಯನ್ನ Uttarakhand ಸರ್ಕಾರ ಅಂಗೀಕರಿಸಿದೆ. ಕೆಲವೊಂದು ಪ್ರದೇಶಗಳಲ್ಲಿರುವ ಮುಸ್ಲಿಮರ ಮನೆಗಳನ್ನ ತೆರವುಗೊಳಿಸುವಂತೆ ಒತ್ತಡ ಹೇರಲಾಗ್ತಾ ಇದೆ. ಜೊತೆಯಾಗಿ ಬದುಕಿದ್ದ ನೆರೆಹೊರೆಯವರಾಗಿದ್ದ ಹಿಂದೂ ಮುಸ್ಲಿಮರು ಪರಸ್ಪರ ಅಪರಿಚಿತರಂತೆ ಆಗಿದ್ದಾರೆ. ಸರ್ಕಾರ ಮುಸ್ಲಿಮರನ್ನ ತೆರವುಗೊಳಿಸುವುದಾದ್ರೆ ನಾವು ಸರ್ಕಾರದ ಜೊತೆಗಿದ್ದೇವೆ ಎಂದು ನೇರವಾಗಿ ಹೇಳ್ತಾರೆ. ದೇಶದ ಹಲವು ಕಡೆ ಇಂತಹ ವಿದ್ಯಮಾನಗಳು ಪದೇ ಪದೇ ವರದಿಯಾಗ್ತಾ ಇವೆ. ಆದರೆ ದೇವಭೂಮಿಯ ರಕ್ಷಣೆ ಮತ್ತು ಶುದ್ಧೀಕರಣ ಎನ್ನುವ ಎರಡು ಅಂಶಗಳು Uttarakhand ದ ಭವಿಷ್ಯದ ಅಪಾಯಗಳನ್ನು ನಮ್ಮ ಮುಂದೆ ತೆರೆದಿಟ್ಟಿವೆ.
ಇಂತಹ ವಿಶಿಷ್ಟ ಗ್ರೌಂಡ್ ರಿಪೋರ್ಟ್ಗಳನ್ನು ಮಾಡುವುದು ಸುಲಭವೂ ಅಲ್ಲ, ಅಗ್ಗವೂ ಅಲ್ಲ. ಇದರ ಹಿಂದೆ ಹಲವು ದಿನಗಳ ಹಲವು ಪತ್ರಕರ್ತರ ಶ್ರಮ ಇದೆ, ಅಪಾರ ಖರ್ಚು ಕೂಡ ಇದೆ. The Quint ಈ ಮಹತ್ವದ ವರದಿಯನ್ನು ಮಾಡಿ ಅದನ್ನು Vartha Bharati ಯಲ್ಲಿ ಪ್ರಸಾರ ಮಾಡಲು ಅನುಮತಿಯನ್ನು ಕೂಡ ನೀಡಿದೆ.
ದಿ ಕ್ವಿಂಟ್ಗೆ ಚಂದಾದಾರರಾಗುವ ಮೂಲಕ ಆ ಜನಪರ ಮಾಧ್ಯಮವನ್ನು ಬೆಂಬಲಿಸಿ. ಚಂದ ಪಾವತಿಸುವ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿದೆ.
ಧನ್ಯವಾದ.